ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ರಿಗೂ ನಮಸ್ಕಾರ. Welcome back to my channel Mayuri cooking ವ್ಲಾಗ್ಸ್ಗೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ಬನ್ನಿ, ಇವತ್ತು ನಾವು ಒಂದು ಒಳ್ಳೆ ರೆಸಿಪಿ ಕಡೆಗೆ ಹೋಗೋಣ. ಅದು ರೆಸಿಪಿ ಏನಪ್ಪ ಅಂದರೆ ಒಂದು ಸ್ನ್ಯಾಕ್ಸ್ ರೆಸಿಪಿ. ಅದು ನೋಡಿ, ರೋಡ್ ಸೈಡ್ಗಳಲ್ಲಿ ತುಂಬಾ ಫೇಮಸ್ ಆಗಿರುವಂಥ ರೆಸಿಪಿ ಇದು ಪಾವ್ ಬಜ್ಜಿ ಅಂತ, ಪಾವ್ ಬಜ್ಜಿ ಮಸಾಲ. ಅದು ಪಾವ್ ಬಜ್ಜಿ ಮಸಾಲಾನ ರೋಡ್ ಸೈಡಲ್ಲಿ ಬಂಡಿಗಳಲ್ಲಿ ನಾವು ನೋಡ್ತೇವೆ. ಹಾಗೆಯೇ ತಿನ್ನಲಿಕ್ಕೆ ತುಂಬಾ ಇಷ್ಟಪಡ್ತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಪಾವ್ ಬಜ್ಜಿ ಮಸಾಲಾನ ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಶುಚಿಯಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಪ್ರಿಪೇರ್ ಮಾಡಿ ನಾನು ನಿಮಗೆ ಪಾವ್ ಬಜ್ಜಿ ಮಸಾಲಾನ, ಈ ಪಾವ್ ಬಜ್ಜಿ ಮಸಾಲಾನ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡಿದ್ದೀವಿ ಅನ್ನೋದು ಒಂದು ಖುಷಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮನೆಯಲ್ಲಿರುವಂಥ ಎಲ್ಲ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ಕೂಡ ಸಂಜೆ ಟೈಮಲ್ಲಿ ಈ ಥರ ಸ್ನ್ಯಾಕ್ಸ್ನ ಆರಾಮ್ಸೆ ಸೇವಿಸ್ಬೋದು. ಅದಕ್ಕೋಸ್ಕರ ನಾನು ಇವತ್ತು ನಿಮಗೋಸ್ಕರ ಪಾವ್ ಬಜ್ಜಿ ಮಸಾಲಾನ ತೊಗೊಂಡು ಬಂದಿದ್ದೇನೆ. ಬನ್ನಿ, ಪಾವ್ ಬಜ್ಜಿ ಮಸಾಲಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಪಾವ್ ಬಜ್ಜಿ ಮಸಾಲಾಗೆ ಮೊದಲನೇದಾಗಿ ನಾನು ಪಾವ್ ಬ್ರೆಡ್ನ ತೊಗೊಂಡಿದ್ದೇನೆ. ಅದು ಒಂದು 6 ಇದೆ. ಹಾಗೆಯೇ ಬೆಣ್ಣೆ ಕೂಡ ತೊಗೋಬೇಕು, ಒಂದು 4 ಟೇಬಲ್ ಸ್ಪೂನು. ಮತ್ತು ಈರುಳ್ಳಿ ಕೂಡ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು, ಸಣ್ಣಗೆ ಹೆಚ್ಕೊಂಡಿರಬೇಕು. ಹಾಗೆ ಕೂಡ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಳ್ಳೋಣ, 2 ಟೇಬಲ್ ಸ್ಪೂನ್ ತೊಗೋಬೇಕು. ಹಳದಿ ಪೌಡರ್ ಕೂಡ ತೊಗೊಂಡಿದ್ದೇವೆ. ಹಾಗೆಯೇ ಕ್ಯಾಪ್ಸಿಕಮು, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಮಿಶ್ರ ತರಕಾರಿಗಳನ್ನು ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಬೇಯಿಸಿಟ್ಕೊಂಡಿರುವಂಥ ತರಕಾರಿನೇ ತೊಗೊಂಡಿದ್ದೇನೆ. ಆ ತರಕಾರಿಗಳಲ್ಲಿ ಎಲೆಕೋಸು ಇದೆ, ಹಾಗೆ ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಮತ್ತು ಬಟಾಣಿ ಇದೆ. ಇವೆಲ್ಲನೂ ನಾನು ಒಂದು 4 ವಿಸಲ್ಲ ಬರ್ಸಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆಮೇಲೆ ತೋರಿಸ್ತೇನೆ ನಾನು ನಿಮಗೆ ಸ್ಮ್ಯಾಶ್ ಮಾಡಿ. ಹಾಗೆಯೇ ಕೂಡ ಬೇಯಿಸಿದ ಆಲೂಗಡ್ಡೆನ ತೊಗೊಂಡಿದ್ದೇನೆ, ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಟೊಮೆಟೊ ಕೂಡ ತೊಗೊಂಡಿದ್ದೇನೆ ನಾನು, 3 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ತೊಗೊಂಡಿದ್ದೇನೆ. ಮತ್ತು ಅಚ್ಚಕಾರದ ಪುಡಿ ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ನಿಂಬೆಹಣ್ಣ 4 ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬನ್ನಿ, ನಾವು ಇವಾಗ ಪಾವ್ ಬಜ್ಜಿ ಮಸಾಲಾನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಹಾಗೆಯೇ ಕೂಡ ಇಲ್ಲಿ ಎಣ್ಣೆನ ಹೇಳೋದು ಮರ್ತ್ಬಿಟ್ಟಿದೆ, ಎಣ್ಣೆ ಕೂಡ ತೊಗೊಂಡಿದ್ದೇನೆ. ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಇದೆ. ಹಾಗೆ ಕೂಡ ಇಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈರುಳ್ಳಿನೂ ಕೂಡ ನಾವು ಪಾವ್ ಬಜ್ಜಿ ಮಸಾಲ ರೆಡಿ ಆದಮೇಲೆ ಮೇಲೆ ಹಾಕೊಳ್ಳೋದಕ್ಕೆ ಸರ್ವ್ ಮಾಡ್ಬೇಕಾದ್ರೆ ನಾವು ಈರುಳ್ಳಿನ ಮತ್ತು ನಿಂಬೆಹಣ್ಣ ಸರ್ವ್ ಮಾಡ್ಬೇಕಾದ್ರೆ ಹಾಕಬೇಕು. ಅದಕ್ಕೋಸ್ಕರ ಇದು ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡಿ, ಇಲ್ಲಿ ಬೇಯಿಸಿರುವಂಥ ವೆಜಿಟೇಬಲ್ಸ್ನ ನಾನು ಸ್ಮ್ಯಾಶ್ ಮಾಡ್ತೇನೆ. ಬನ್ನಿ, ಇವಾಗ ನಾವು ಪಾವ್ ಬಜ್ಜಿ ಮಸಾಲಾನ ರೆಡಿ ಮಾಡೋಣ. ಇದನ್ನ ತರಕಾರಿನ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಮಿಕ್ಸೆಡ್ ತರಕಾರಿನ ಸ್ಮ್ಯಾಶ್ ಮಾಡಿ ಒಂದು ಬೌಲ್ಗೆ ಹಾಕೊಂಡು ಬಂದಿದ್ದೇನೆ. ಇವಾಗ ನಾನು ಇದನ್ನು ಬನ್ನಿ, ಇವಾಗ ನಾವು ಪಾವ್ ಬಜ್ಜಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಇಲ್ಲಿ ಸ್ಟೋನ ಹಚ್ಕೋತಾ ಇದ್ದೇನೆ. ಹಾಗೆಯೇ ಒಂದು ಪಾತ್ರೆ ಇಟ್ಕೊಂಡ್ಬಿಡೋಣ. ದೊಡ್ಡ ಸೈಜ್ದೇ ಇಟ್ಕೋತಾ ಇದ್ದೇನೆ, ಯಾಕಂದರೆ ಇಂಗ್ರೀಡಿಯೆಂಟ್ಸು ಜಾಸ್ತಿ ಇರೋದ್ರಿಂದ ಪಾತ್ರೆ ದೊಡ್ಡದೇ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಪಾತ್ರೆ ದೊಡ್ಡದು ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಬಿಸಿ ಆಗಲಿ. ಪ್ಯಾನ್ ಬಿಸಿ ಆಗಿದೆ. ಇದಕ್ಕೆ ನಾನು ಇವಾಗ 4 ಟೇಬಲ್ ಸ್ಪೂನು ಬೆಣ್ಣೆನ ಹಾಕೊಂಡ್ಬಿಡೋಣ.
ಇವಾಗ ನಾನು 4 ಟೇಬಲ್ ಸ್ಪೂನ್ ಬೆಣ್ಣೆನ ಹಾಕ್ಕೊಂಡಿದ್ದೇನೆ. ಇದು ಬೆಣ್ಣೆ ಸ್ವಲ್ಪ ಚೆನ್ನಾಗಿ ಕರಗಲಿ. ಹಾಗೆಯೇ ಇದು ಬಿಸಿ ಆದಮೇಲೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಟೇಬಲ್ ಸ್ಪೂನ್ ಹಾಕೋಣ. ಹಳದಿ ಪೌಡರ್ನ ಹಾಕೊಳ್ಳೋಣ, ಸಾಕಷ್ಟು. ಇದನ್ನ ಒಂದು ಸ್ವಲ್ಪ ಹೀಗೇನೆ ಫ್ರೈ ಮಾಡಿ ಕ್ಯಾಪ್ಸಿಕಮ್ನ ಹಾಕೋಬೇಕು. ಬನ್ನಿ, ಇವಾಗ ನಾನು ಕ್ಯಾಪ್ಸಿಕಮ್ನ ಹಾಕೊಂಡ್ಬಿಡ್ತೇನೆ. ಇವಾಗ ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಮೆತ್ತಗಾಗಬೇಕು. ಸ್ವಲ್ಪ ಮೆತ್ತಗಾಗ್ಲಿ. ಇದು ಮೆತ್ತಗಾದ್ಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನ ಹಾಕೋಣ. ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ವೆಜಿಟೇಬಲ್ಸ್ನ ಹಾಕ್ತಾ ಇದ್ದೇನೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕೋತಾ ಇದ್ದೇನೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇದಕ್ಕೆ ನಾವು ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಹಾಕೊಳ್ಳೋಣ. ನೋಡಿ, ಇದನ್ನ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿದೆ. ಇವಾಗ ನಾನು ಇದಕ್ಕೆ ಆವಾಗಲೇ ಎಲ್ಲ ತರಕಾರಿಗಳನ್ನ ಬೇಯಿಸಿಟ್ಕೊಂಡಿರುವಂಥ ನೀರು ಉಳ್ಕೊಂಡಿದೆ, ಅದನ್ನ ಇವಾಗ ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ. ಇವಾಗ ತರಕಾರಿನ ಬೇಯಿಸಿಟ್ಕೊಂಡಿರುವಂಥ ನೀರು ಉಳಿದಿದೆಯಲ್ಲ, ಅದನ್ನ ಹಾಕೊಂಡ್ಬಿಡ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೇನೆ. ಉಪ್ಪನ್ನ ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ರಾಯ್ತು. ಇವಾಗ ನಾನು ಇದಕ್ಕೆ ಪಾವ್ ಭಾಜಿ ಮಸಾಲಾನ ಸೇರಿಸ್ತೇನೆ. 4ರಿಂದ 5 ಟೇಬಲ್ ಸ್ಪೂನು ಪಾವ್ ಭಾಜಿ ಮಸಾಲಾನ ಸೇರಿಸ್ಬೇಕು. ನಾನು ಒಂದು 5 ಟೇಬಲ್ ಸ್ಪೂನ್ ಮಸಾಲ ಸೇರಿಸ್ತೇನೆ. ನೋಡಿ, 4 ಸಾಕು. ಪಾವ್ ಭಾಜಿ ಮಸಾಲ ಹಾಕಾಯ್ತು. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಇವಾಗ ಖಾರಕ್ಕೆ ತಕ್ಕನಾಗೆ ಅಚ್ಕಾರದ ಪೌಡ್ರನ್ನ ಹಾಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು, ನಾವು ಖಾರ ಹೇಗೆ ತಿಂತೀವೋ ಅದ್ರ ಮೇಲೆ ಡಿಪೆಂಡು. ಇವಾಗ ನೋಡಿ, ನಾನು ಇದಕ್ಕೆ 2 ಟೇಬಲ್ ಸ್ಪೂನು ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡ್ಬಿಡೋಣ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕಿದ್ರೆ ಇದು ಗ್ರೇವಿ ಸ್ವಲ್ಪ ಥಿಕ್ನೆಸ್ ಆದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಬೇಯಿಸೋಣ. ಗ್ರೇವಿ ರೆಡಿ ಆಗುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬೆರೆಸಾಗಿದೆ. ಇದನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ತೇನೆ. ಆವಾಗ ಎಲ್ಲ ಮಸಾಲೆ ಐಟಮ್ಗಳು ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಒಂದು 10 ನಿಮಿಷ ಬೇಯಿಸೋಣ. ಇದನ್ನು ನಾನು ಆ ಕಡೆ ಸ್ಟವ್ಗೆ ಸರ್ವ್ ಮಾಡಿಬಿಟ್ಟು ಈಗ ಪಾವ್ ಭಾಜಿನ ರೆಡಿ ಮಾಡ್ಕೊಳ್ಳೋಣ. ಒಂದು ತವ ಮೇಲೆ ಪಾವ್ ಬ್ರೆಡ್ನ ತೊಗೊಂಡಿದ್ದೇನೆ. ಇದನ್ನು ನಾನು ಮಧ್ಯಕ್ಕೆ ಹೀಗೆ ಕಟ್ ಮಾಡ್ಕೋತೇನೆ. ಒಂದು ಸ್ವಲ್ಪ ಬಿಡಬೇಕು, ಮಿಕ್ಕಿದ್ದೆಲ್ಲನೂ ಕಟ್ ಮಾಡೋಣ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ಪಾವ್ ಬ್ರೆಡ್ನ. ಎಲ್ಲನೂ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಎಲ್ಲ ಪಾವ್ ಬ್ರೆಡ್ನ ಹೀಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಭಾಗಕ್ಕೆ ಬೆಣ್ಣೆನ ಹಚ್ಕೊಂಡ್ಬಿಡೋಣ.
ನೋಡಿ, ಬೆಣ್ಣೆನ ಹೀಗೆ ಎಲ್ಲ ಕಡೆ ಹಚ್ಕೋಬೇಕು, ಆವಾಗ ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ಈ ಥರ ಬೆಣ್ಣೆನ ಹಾಕೊಂಡಿದ್ದೇನೆ ನಾನು. ಈಗ ಎಲ್ಲ ಬನ್ಗೂ ಕೂಡ ಹೀಗೇನೆ ಬೆಣ್ಣೆನ ಹಾಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಕೂಡ ಮಸಾಲ ರೆಡಿಯಾಗಿದೆ. ನಾನು ಇವಾಗ ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ಬನ್ನಿ, ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಂಡ್ಬಿಡೋಣ. ಎಣ್ಣೆ ಹಾಕೊಂಡ್ಬಿಟ್ಟು ಬೆಣ್ಣೆ ಸವರಿದ ಬ್ರೆಡ್ನ ಬಿಸಿ ಮಾಡ್ಕೊಂಡ್ರೆ ಆಯಿತು. ಪ್ಯಾನ್ಗೆ ಎಣ್ಣೆನ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ನಾನು ಒಂದೊಂದಾಗಿ ಬಣ್ಣ ಬಿಸಿ ಮಾಡ್ಕೊಂಡು ತೆಗೆಯೋಣ. ನೋಡಿ, ಬೆಣ್ಣೆನ ಹಾಕಿದ್ದೇನೆ. ಇವಾಗ ನಾನು ಹೀಗೆ ಇಟ್ಕೊಂಡ್ಬಿಡ್ತೇನೆ ಇದನ್ನು. ನೋಡಿ, ಹೀಗೆ ಓಪನ್ ಆಗಿಬಿಟ್ಟಿದೆ ಇದು, ಪರವಾಗಿಲ್ಲ. ಜಾಸ್ತಿ ಏನು ಬಿಸಿ ಮಾಡೋದು ಬೇಡ, ಜಾಸ್ತಿ ಬಿಸಿ ಮಾಡಿದ್ರೆ ಇದು ಹಾರ್ಡಾಗತ್ತೆ. ನೋಡಿ, ಪಾವ್ ಭಾಜಿ ಮಸಾಲ ರೆಡಿ ಆಯಿತು. ನಾನು ಒಂದು ಬೌಲ್ಗೆ ಮಸಾಲಾನ ಸರ್ವ್ ಮಾಡಿಕೊಂಡೆ. ಪಾವ್ ಕೂಡ ನಾವು ಬೆಣ್ಣೆ ಹಾಕ್ಬಿಟ್ಟು ಇದನ್ನು ನಾನು ಬಿಸಿ ಮಾಡ್ಕೊಂಬಂದೆ. ಇವಾಗ ನೋಡಿ, ಇಲ್ಲಿ ಬೌಲ್ನಲ್ಲಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಇದನ್ನು ನಾವು ಈಗ ಪಾವ್ ಭಾಜಿ ಮಸಾಲ ಮೇಲೆ ಹೀಗೆ ಹಾಕೊಂಡ್ಬಿಟ್ಟು ಸರ್ವ್ ಮಾಡ್ಕೋಬೇಕು. ಪಾವ್ ಭಾಜಿ ಮಸಾಲ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ಬಂದಿದೆ ಅಂತ ಒಂದು ಕಟ್ ಪೀಸ್ನ ಲೆಮನ್ನ ತೊಗೊಂಡಿದ್ದೇನೆ. ಇದನ್ನು ನಾವು ಇವಾಗ ಈ ಪಾವ್ ಭಾಜಿ ಮಸಾಲ ಮೇಲೆ ಹಿಂಡ್ಕೊಂಡ್ಬಿಟ್ಟು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ನೋಡಿ, ನಾವು ರೋಡ್ ಸೈಡ್ ಹೋಗ್ಬಿಟ್ಟು ಪಾವ್ ಭಾಜಿನ ತಿಂತಾ ಇರ್ತೀವಿ. ಅದಕ್ಕೋಸ್ಕರ ರೋಡ್ ಸೈಡಲ್ಲಿ ಹೋಗಿ ತಿನ್ನೋ ಬದಲು ಮನೆಗಿರೋರು ಎಲ್ಲರೂ ಕುತ್ಕೊಂಡ್ಬಿಟ್ಟು ಸಂಜೆ ಟೈಮಲ್ಲಿ ಆರಾಮ್ಸೆ ಪಾವ್ ಭಾಜಿ ಮಸಾಲಾನ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಇದು ಸೂಪರ್ ಡೂಪರ್ ಆಗಿ ಬಂದಿದೆ. ವಿಡಿಯೋ ನೋಡಿದ ತಕ್ಷಣ ನಿಮಗೆ ಲೈಕ್ ಆಗುತ್ತೆ ಅಂತ ನಾನು ಇಷ್ಟಪಡ್ತೇನೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ಜಾಸ್ತಿ ಜನಕ್ಕೆ ಇದನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ನನ್ನ ವಿಡಿಯೋನ ನೋಡಿದ್ದಕ್ಕೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ.